ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇಲ್ಲಿ ಒಂದು ಹಲಸಿನ ಗೊಜ್ಜಿದೆ. ಇದನ್ನು ಕಟ್ ಮಾಡಿ ಇದರ ಒಂದು ಸಾಂಬಾರನ್ನು ಮಾಡೋಣ. ಇದನ್ನು ಸಿಪ್ಪೆ ತಕ್ಕೊಂಡು ಹೋಳುಗಳನ್ನಾಗಿ ಮಾಡ್ಕೊಂಬಿಡೋಣ. ಈ ರೀತಿ ಎರಡು ಭಾಗ ಮಾಡ್ಕೊಂಡಿದ್ದೀವಿ. ಒಂದ್ಸರಿ ಸಿಪ್ಪೆ ಎಲ್ಲ ತಗೊಂಡಾದ್ಮೇಲೆ ನಾವು ಇದನ್ನು ಸಣ್ಣ ಸಣ್ಣ ತುಂಡು ಮಾಡಿಕೊಂಡು ಈ ಮೇಲ್ಗಡೆ ಇರುವಂಥ ಈ ಭಾಗವನ್ನು ತೆಗಿಬೇಕಾಗುತ್ತೆ. ಈ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ಹೋಳುಗಳಾಗಿ ಹೆಚ್ಕೊಳ್ಳುವಂಥದ್ದು. ಇಷ್ಟಿಷ್ಟು ದೊಡ್ಡ ಹೋಳುಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಒಂದು ಅರ್ಧ ಲೋಟದಷ್ಟು ಬೇಳೆ, ಅರ್ಧ ಬೌಲ್ ಇದೆ. ಇದನ್ನು ತೊಳ್ಕೊಂಬಿಡೋಣ ಚೆನ್ನಾಗಿ. ತೊಳ್ಕೊಂಡಂತಹ ಬೇಳೆಗೆ ಒಂದು ಸ್ವಲ್ಪ ನೀರು, ಸ್ವಲ್ಪ ಜಾಸ್ತಿ ನೀರು ಹಾಕ್ತೀನಿ, ಯಾಕೆಂದರೆ ಇದಕ್ಕೆ ಹೋಳುಗಳನ್ನು ಹಾಕೋದು. ಒಂಚೂರು ಅರಿಶಿನ, ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಚೂರು ಎಣ್ಣೆ. ಈ ಹೋಳುಗಳನ್ನು ಕುಕ್ಕರ್ಗೆ ಸೇರಿಸ್ಕೊತೀನಿ. ಸುಮಾರು ಈ ಸೈಜಿನ ಒಂದು ಹೋಳುಗಳನ್ನು ನಾವು ಟೊಮೊಟೊವನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದಿಷ್ಟನ್ನು ಬೇಯಿಸ್ಕೊಂಡ್ಬಿಡೋಣ. ಸ್ವಲ್ಪ ಇಂಗು, ಒಲೆಯನ್ನು ಆಫ್ ಮಾಡಿಕೊಂಡು ಇಂಗನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಇದನ್ನು ಹುರ್ಕೊಳ್ಳೋಣ. ಈಗ ಒಂದು ಐದಾರು ಒಣಮೆಣಸು, ಒಂದು ಮೂರು ನಾಲ್ಕು ಕಾಳು ಕಾಳುಮೆಣಸು, ಕರಿ ಕಾಳುಮೆಣಸು, ಬ್ಲಾಕ್ ಪೆಪ್ಪರ್ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿ ಕೂಡ ಇದನ್ನು ಹುರ್ಕೊಳ್ಬೋದು.
ಇದು ಸ್ವಲ್ಪ ಮೆಂತೆ, ಜೀರಿಗೆ ಇದೆಲ್ಲ ಪರಿಮಳ ಬರೋ ತನಕ ಹುರಿಬೇಕು. ಎರಡೇ ಎರಡು ಎಸಳು ಬೆಳ್ಳುಳ್ಳಿ. ಇದನ್ನು ಹಾಕ್ತೇ ಇದ್ರೂ ಕೂಡ ನಡೆಯುತ್ತೆ, ಹಾಕಲೇಬೇಕು ಅಂತ ಇಲ್ಲ. ಈಗ ಮಿಕ್ಸಿ ಬೌಲ್ಗೆ ಒಂದು ಬಟ್ಟಲಿನಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಅರಿಶಿನ, ಹಾಗೆ ನಾವು ಹುರಿದಿಟ್ಕೊಂಡಂತಹ ಮಸಾಲೆ, ಕೊತ್ತಂಬರಿ, ಜೀರಿಗೆ ಎಲ್ಲ ಏನಿದೆ ಅವನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಮಸಾಲೆಯನ್ನು ರುಬ್ಕೊಂಡಿದ್ದೀವಿ. ಎಷ್ಟು ನೈಸಾಗಿ ರುಬ್ಕೊಂಡಾಗಿದೆ ಇದನ್ನು. ಬೆಂದಿದೆ. ಬೇಳೆ ಕೂಡ ಬೆಂದಿದೆ, ಹಾಗೆ ಹಲಸಿನಕಾಯಿ ಕೂಡ ಬೆಂದಿದೆ ನೀಟಾಗಿ. ಈ ರೀತಿ ಉಪ್ಪು ಬೆಲ್ಲ ಹಾಕ್ಕೊಂಬಿಡೋಣ. ಉಪ್ಪು, ಒಂಚೂರು ಬೆಲ್ಲ ಹಾಕಿ ಸ್ವಲ್ಪ ಕುದಿಸ್ಕೊಂಬಿಡೋಣ. ಕುದೀತಾ ಇದೆ. ಇದಕ್ಕೆ ಉಪ್ಪು ಬೆಲ್ಲ ಹಿಡಿದಿರುತ್ತೆ. ಈಗ ಅದಕ್ಕೆ ಮಸಾಲೆಯನ್ನು ದಪ್ಪ ಇದೆ, ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಈಗ ಸಾಂಬಾರು ಇಷ್ಟು ಹದ ಇದೆ. ಇದನ್ನು ಚೆನ್ನಾಗಿ ಕುದಿಸ್ಕೊಂಬೋಣ. ಕುದೀತಾ ಇದಕ್ಕೆ ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ಕೊಂಬಿಡೋಣ. ಈಗ ಬಾಣಲೆ ಕಾದಿದೆ. ನಾನು ಕೊಬ್ಬರಿ ಎಣ್ಣೆಯನ್ನು ಬಳಸಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ನೀವು ನಿಮ್ಗೆ ಇಷ್ಟವಾದಂಥ ಅಡುಗೆ ಎಣ್ಣೆಯಲ್ಲಿ ಒಗ್ಗರಣೆ ಕೊಟ್ಕೋಬೋದು, ತುಪ್ಪದಲ್ಲೂ ಕೂಡ ಕೊಟ್ಕೋಬೋದು. ಈಗ ಇದಕ್ಕೆ ನಾನು ಕೊಡೋದು ಇಂಗು, ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಒಂದು ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಸಾಸಿವೆ, ಒಲೆಯನ್ನು ಆಫ್ ಮಾಡಿ ನಾನು ಕರಿಬೇವಿನ ಸೊಪ್ಪು ಇಟ್ಕೊಳ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಇಂಗು, ಮಸಾಲೆ ಹುರಿಲಿಕ್ಕೂ ಸ್ವಲ್ಪ ಇಂಗನ್ನು ಹಾಕಿದ್ದೀವಿ, ಅದು ನೆನ್ಪಿಟ್ಕೊಂಡು ಇಲ್ಲಿ ಬಳಸಬೇಕು. ಓಕೆ, ಒಲೆಯನ್ನು ಆಫ್ ಮಾಡ್ತಾ ಇದ್ದೀನಿ. ಹಾಕಿ ಇದನ್ನು ಆದಷ್ಟು ಒಗ್ಗರಣೆಯನ್ನು ಕಬ್ಬಿಣದ ಸೌಟ್ನಲ್ಲೇ ಕೊಡೋದು ಒಳ್ಳೆಯದು. ಹಾಗೆ ಏನು ನಾವು ಹಲಸಿನಕಾಯಿನ ಬಳಸ್ತೀವಿ, ಯಾರು ಮಾಂಸಾಹಾರಿಗಳು ಮಾಂಸದಿಂದ ಏನು ಲಾಭ ಸಿಗುತ್ತೋ ಅವೆಲ್ಲವೂ ನಮಗೆ ಹಲಸಿನಕಾಯಿನಲ್ಲಿ ಸಿಗುತ್ತೆ. ಆ ರೀತಿಯ ಎಲ್ಲ ಅಡುಗೆಗಳನ್ನು ಕೂಡ ನಾವು ಹಲಸಿನಕಾಯಿನ ಬಳಸಿ ಮಾಡಬಹುದು. ಸೊ ಅದಕ್ಕೆ ಹಲಸಿನಕಾಯಿ ಸಾಂಬಾರ್ ರೆಡಿ. ಹಾಗೆ ಬಿಡ್ತೇನೆ, ಬಿಸಿ ಇರುತ್ತೆ.